ವಿಷಯ ಗೊತ್ತಾ? ಬರ್ತಡೆಗೆ ದುಡ್ಡು ಕೊಟ್ಟು ಜನನ ಕರ್ಸ್ಕೊತಾರೆ. ಕನ್ನಡದಲ್ಲಿ ಗೊತ್ತಾ? ಬರ್ತಡೆಗೆ ಮಾರ್ನಿಂಗ್ ಜನ ಇಲ್ಲ ಓ ಅಂತ ಕೂಗ್ಬೇಕು, ಯೂಟ್ಯೂಬ್ ಚಾನಲ್ ಬರ್ತಾರೆ, ಅಣ್ಣಂಗೆ ಜೈ ಅಂತ ಕೂಗ್ಬೇಕು ಅಂತ ದುಡ್ಡು ಕೊಟ್ಟು ಬಸ್ಸಲ್ಲಿ ಕರ್ಸ್ಕೊತಾರೆ. ಜೂನಿಯರ್ಸ್ ಏಜೆಂಟ್ ಕೇಳ್ಬಿಟ್ಟು ಕರ್ಸ್ಕೊತಾರೆ. ಈ ತಮಿಳ್ನಾಡಲ್ಲಿ ಸತ್ತಾಗ ಬಾ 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 ಅಂತ ಬಾಯ್ ಬಡ್ಕತ್ತಾರಲ್ಲ, ಅದಕ್ಕೆ ಕರ್ಸ್ಕೊತಾರಲ್ಲ, ಹಂಗೆ ಕರ್ಸ್ಕೊತಾರೆ. ಇಂಥ ಥರ್ಡ್ ಕ್ಲಾಸ್ ಸ್ಟೇಜಲ್ಲಿ ಇದೀವಿ ನಾವೆಲ್ಲ. ಇದೆಲ್ಲ ಇಟ್ಕೊಂಡು ನಾವು ಅವು ನಂಗೆ ಅಷ್ಟು ಮಾರ್ಕೆಟ್ ಐತೆ, ನನಗೆ ಅಷ್ಟು ಮೆಜೆಸ್ಟಿಕ್ ಐತೆ, ಮಾರ್ಕೆಟ್ ಐತೆ, ಶಿವಾಜಿನಗರ ಐತೆ, ಯಾವ ಮಾರ್ಕೆಟು ಇಲ್ಲ ಸರ್. ಸರ್, ಪ್ರಖ್ಯಾತ ಡಿಸ್ಟ್ರಿಬ್ಯೂಟರ್ ಒಬ್ಬರು ಹೇಳ್ತಾರೆ, ಶುಕ್ರವಾರ ರಿಲೀಸ್ ಬಿಡಿ ಪ್ರಥಮ್, ಶನಿವಾರ ಭಾನುವಾರ ಸೋಮವಾರ ಮಧ್ಯಾಹ್ನ ಶೋಗೆ ಆ ನಟ ಯಾರು ಇರ್ತಾರೋ ಅದನ್ನ ಕರ್ಕೊಂಬನ್ನಿ, ಮೂವತ್ತ ಮೂವತ್ತೈದು ಜನ ಇರ್ತಾರೆ, ಅದು ಪ್ರಾಮಾಣಿಕ ಆಡಿಯನ್ಸು. ಇನ್ನೆಲ್ಲ ಬಿಲ್ಡಪ್ಪೇ ಆಗೋಗೈತೆ ಪ್ರಥಮ್. ಎಲ್ಲೂ ನಮ್ಮ ನಮ್ಮ ಕ ಸಿನಿಮಾಗೆ ಆ ಮಟ್ಟಕ್ಕೆ ದುರಂತ ವ್ಯವಸ್ಥೆಲಿದ್ದೀವಿ. ಇರೋದೆಲ್ಲ ಫೇಕ್ ಫೇಕ್ ಬಿಲ್ಡಪ್ನ ನಿಮ್ಮನ್ನ ನಮ್ಮ. ಈಗ ಇನ್ನೊಂದು ವಿಷಯ ಗೊತ್ತಾ, ಬರ್ತಡೆಗೆ ದುಡ್ಡು ಕೊಟ್ಟು ಜನಕ್ಕೆ ಕರೆಸ್ತಾರಣ. ಯಾರೋ ಒಬ್ಬ ನಟ, ನೀವೇ ಯೋಚನೆ ಮಾಡಿ, ನೈಟ್ ಬರ್ತಡೆಗೆ ಜನ ಕರೆದ್ರು ಬಂದಿಲ್ಲ, ಅಣ್ಣ ನೀನು ಸ್ಟಾರ್ ನಟ, ನೀನು ನೀನು ಮಾಡ್ಕೋಬೇಕಣ್ಣ, ಮಾರ್ಕೆಟ್ ಇನ್ಕ್ರೀಸ್ ಆಯ್ತದೆ ಅಂತ. ಹೌದಾ, ಓಕೆ, ನಾನು ಸ್ಟಾರ್ ಅನ್ಕೊಂಡು ಪಾಪ ಅವನೇನೋ ಬರ್ತಡೆ ಮಾಡ್ಕೊಬಿಟ್ಟವನೆ. ಸೋಮವಾರ ಅದು ಸಾರಿ ಮಾರನೇ ದಿನ ಬೆಳಗ್ಗೆ, ಅಣ್ಣ ಬೆಳಗ್ಗೆ ಬರ್ತಾರಣ್ಣ, ಹನ್ನೊಂದು ಹನ್ನೆರಡು ಗಂಟೆಗೆ ಮಾಧ್ಯಮದವ್ರು ನಾನ್ ವೆಜ್ ಎಲ್ಲ ಹಾಕಿದ್ದಾರೆ, ಎಲ್ಲ ಕಡೆ ಕಟೌಟ್ ಹಾಕೊಂಡ ಬರ್ತಾರೆ ಅಂತ. ಹನ್ನೆರಡು ಗಂಟೆಗೂ ಜನ ಬರದೆ ಹೋದ್ರು. ಎಷ್ಟು, ಮೂವತ್ತೇಳು ಜನ ಅಲ್ಲಿ, ನಾಲ್ಕು ಜನ ಅಲ್ಲಿ, ರೋಡಲ್ಲಿ ಹೋಗೋರಿಬ್ರು. ಎಲ್ಲಿ ಅಣ್ಣ ಏನು ಮಾಡೋದು ಅಂದಾಗ ಜೂನಿಯರ್ಸ್ ಏಜೆಂಟ್ ಕೇಳ್ಬಿಟ್ಟು ಜೂನಿಯರ್ಸ್ನ ಕರ್ಕೊಬಂದವನವ, ಕರ್ಸ್ಬಿಟ್ಟು ಕನ್ ಅದೆಲ್ಲ ಬೇಡ, ನೀವು ಯೋಚನೆ ಮಾಡಿ, ಕರ್ಸ್ಬಿಟ್ಟು ಅಣ್ಣಂಗೆ ಜೈ ಅಂತ ಕೂಗ್ತವ್ರೆ ಜೂನಿಯರ್ಸ್ ಏಜೆಂಟು ಬಿರಿಯಾನಿ ತಿನ್ಬಿಟ್ಟು. ಅಪ್ಪ, ಸಿನಿಮಾಗಳ ಸಮ ಪೊಲಿಟಿಕಲ್ ಸಮಾವೇಶಕ್ಕೆ ಚಂದ ಕಂಡ್ರು ಹಾಳಾದವ್ರೆ, ಸಿನಿಮಾಗೂ ಕಂದಿಟ್ಬಿಟ್ರಲ್ಲ ಈ ದುರಂತ ವ್ಯವಸ್ಥೆನ. ಇದೆಲ್ಲ ಫೇಕು, ನಂಬಬೇಡಿ. ಯೂಟ್ಯೂಬಲ್ಲಿ one million views in one hour. ಅಣ್ಣ, ಯಾವುದೋ ಟೀಸರ್ ಬೆಳಗ್ಗೆ ಐದುವರೆಗೆ ರಿಲೀಸ್ ಆಗಿರುತ್ತೆ ಅನ್ಕೊಳ್ಳಿ, ಆರೂವರೆಗೆ ಒನ್ ಮಿಲಿಯನ್, ಐದೂವರೆಯಿಂದ ಆರೂವರೆಗೆ ಏನಣ್ಣ ಮಾಡ್ತೀಯ ನೀನು? ಏನು ಮಾಡ್ತೀಯ ಅಣ್ಣ? ಮನಗಿರ್ತೀಯ, ಗರ್ಲ್ ಫ್ರೆಂಡ್ ಇದ್ರೆ ಅವಳ ಜೊತೆ ಮೆಸೇಜ್ ಮಾಡ್ತಾ ಇರ್ತೀಯ, ಕುಟ್ಟುತ್ತಾ ಇರ್ತೀಯ ಮೆಸೇಜು. ಇಲ್ಲ ಅಂದ್ರೆ ನಾಯಿ ಇದ್ರೆ ಕರ್ಕ ವಾಕಿಂಗ್ ಹೋಗಿರ್ತೀಯ, ಏನೂ ಇಲ್ಲ ಅಂದ್ರೆ ರೆಸ್ಟ್ ರೂಮ್ಗೆ ಹೋಗಿರ್ತೀಯ. ಇದು ಬಿಟ್ಟು ಜೌರ್ ಸತ್ಯವಾಗ್ಲೂ ಬೇರೆ ಏನೂ ಮಾಡಲ್ಲ ಗುರು ನೀನು. ನಿಜ ಅಲ್ವಾ, ಸತ್ಯ ಅಲ್ವಾ? ಬೆಳಗ್ಗೆ ಐದುವರೆಗೆ ಯಾವುದೋ ರಿಲೀಸ್ ಆಗಿದೆ, ಆರೂವರೆಗೆ five million views in one hour. ಐದು ಮಿಲಿಯನ್ ಐವತ್ತು ಲಕ್ಷ ಜನ ಗುರು, ಐವತ್ತು ಲಕ್ಷ ಜನ ಥಿಯೇಟ್ರಲ್ಲಿ ನೋಡಿದ್ರೆ ಆ ಪ್ರೊಡ್ಯೂಸರ್ ಮನೆ ಮೂರು ಸಲ ಹುಡುಕೊಂಬಂದು ರೈಡ್ ಆಯ್ತದೆ, ಹೌದು ಅಲ್ವಾ? ಎಲ್ಲ ಫೇಕ್ ಲೈಕ್ಸ್, ಫೇಕ್ ವ್ಯೂಸ್. ನಾನು ಒಂದು ವಿಷಯ ಮೊದಲೆಲ್ಲ ಹೆಂಗಿತ್ತು ಗೊತ್ತಾ, ಈಗ ಒಂದು ಐದು ವರ್ಷದಿಂದ one lakh views in less than twenty four hours ಅಂತಿತ್ತು. ಅಟ್ಲೀಸ್ಟ್ ಒಂದು ರೀಚ್ ಆಗ್ತಿತ್ತು, ಒನ್ ಲ್ಯಾಕ್ ವ್ಯೂಸ್ ಆಗ್ತಿತ್ತು ಅಂತ. ಈಗ ಹಾಕೋದು ಒನ್ ಅವರ್ಗೆ ಫೈವ್ ಮಿಲಿಯನ್ ವ್ಯೂಸ್. ಅಣ್ಣ, ಐವತ್ತು ಐದು ಐವತ್ತು ಲಕ್ಷ ಜನ ಕಣಣ್ಣ.